ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಿಗ್ಗೆ ಬೇಗನೆ ಏಳುವರಾಗಿದ್ದರೆ ಈ ಮಾಹಿತಿಯ ಬಗ್ಗೆ ಕಮೆಂಟ್ ಮಾಡಿ. ಲೇಟಾಗಿ ಏಳೋರಾದರೆ ಈ ಮಾಹಿತಿಯನ್ನು ಪೂರ್ತಿ ಕೇಳಿ. ಸ್ನೇಹಿತರೆ, ನಾವು ದುಡಿಮೆ ಒತ್ತಡಗಳಿಂದಾಗಿ ಜೀವನದಲ್ಲಿ ಸಾಕಷ್ಟು ಒಳ್ಳೆಯ ವಿಷಯಗಳನ್ನು, ಒಳ್ಳೆಯ ಸಮಯವನ್ನು ಕಳೆದುಕೊಂಡಿರ್ತೀವಿ ಸ್ನೇಹಿತರೆ. ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು, ಇದರಿಂದ ನಾವು ಜೀವನದಲ್ಲಿ ಯಶಸ್ಸು ಕಾಣುವಂತಹ ಸುಲಭವಾದ ಮಾರ್ಗಗಳನ್ನು ಮರೆತು ಜೀವನದಲ್ಲಿ ನಮಗೆ ಗೊತ್ತಿಲ್ಲದೆ ಕಷ್ಟಕರವಾಗಿ ಜೀವನವನ್ನು ಎದುರಿಸಿಕೊಂಡು ಬರ್ತಾ ಇರೋದು ಸತ್ಯ ಸ್ನೇಹಿತರೆ. ಅಂದರೆ ನೀವಿಲ್ಲಿ ಕೇಳ್ಬೋದು, ಹಾಗಾದರೆ ನಾವು ಲೇಟಾಗಿ ಮಲಗೋದು, ವಿದ್ಯಾರ್ಥಿಗಳಾದರೆ ಪರೀಕ್ಷೆಗಳಿಗೆ ತಯಾರಿಯೆಲ್ಲ ನಡೆಸೋದು, ಇದು ನಾವು ಜೀವನದ ಯಶಸ್ಸಿಗೆ ಅಲ್ವಾ ಅಂತ. ಖಂಡಿತವಾಗಿಯೂ ಪ್ರಯತ್ನಗಳೆಲ್ಲವೂ ಜೀವನದ ಯಶಸ್ಸಿಗೆ ಆಗಿರುತ್ತವೆ ಸ್ನೇಹಿತರೆ. ಆದರೆ ನಾವೇನೇ ಯಶಸ್ಸು ಕಾಣಬೇಕಾದರೆ ನಮ್ಮ ಮನಸ್ಸು, ಬುದ್ಧಿ, ನಮ್ಮ ಇಂದ್ರಿಯಾದಿಗಳೆಲ್ಲವೂ ಪರಿಶುದ್ಧವಾಗಿ ಇದ್ದಾಗ ಅದು ಸಾಧ್ಯವಾಗುವುದು ಸ್ನೇಹಿತರೆ. ಹಾಗಾಗಿ ನಾವು ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದ ಲಾಭಗಳನ್ನು ತಿಳ್ಕೊಂಡ್ರೆ, Brahma Muhurta ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವುದರಿಂದ ಆಗುವ ಲಾಭಗಳನ್ನು ತಿಳ್ಕೊಂಡ್ರೆ ಜೀವನದ ದಿಕ್ಕು ಬದಲಾಯಿಸಬಹುದು ಸ್ನೇಹಿತರೆ. ಹಾಗಾಗಿ ಮನುಸ್ಮೃತಿಯಲ್ಲಿ ಮಹರ್ಷಿ ಮನು ಕೂಡ ಹೇಳ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ವೇದಗಳ ಅಧ್ಯಯನ, ಧ್ಯಾನ ಅಥವಾ ವ್ಯಾಯಾಮ ಮಾಡಬೇಕು ಅಂತಾರೆ. ಕೇವಲ ಅವರು ಮಾತ್ರವಲ್ಲ ಸ್ನೇಹಿತರೆ, ಸಾಕಷ್ಟು ಸಾಧಕರನ್ನ ನೋಡಿ, ಅವರೆಲ್ಲರೂ ಬೇಗನೆ ಎದ್ದು ಯೋಗ, ಧ್ಯಾನ ಅಭ್ಯಾಸಗಳನ್ನ ಮಾಡ್ತಾರೆ. ಅವರ ಸಂದರ್ಶನಗಳಲ್ಲಿ ಗಮನಿಸಿದಾಗ ಅವರು ಇದನ್ನೇ ಹೇಳ್ತಾರೆ. ಇನ್ನು ತಿಳಿದವರು ಹೇಳಿದಂತೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಪೂರ್ತಿ ಹಗಲು ರಾತ್ರಿ ಸೇರಿ ಒಟ್ಟು ಮೂವತ್ತು ಮುಹೂರ್ತಗಳು ಇದೆಯಂತೆ. ಪ್ರತಿಯೊಂದು ಮುಹೂರ್ತವೂ ಕೂಡ ನಲವತ್ತ ಎಂಟು ನಿಮಿಷ ಇರುತ್ತೆ. ಅದರಲ್ಲಿ ಸೂರ್ಯೋದಯಕ್ಕೆ ಮುಂಚೆ ಬರುವ ಎರಡು ಮುಹೂರ್ತದಲ್ಲಿ ಒಂದು ಬ್ರಾಹ್ಮಿ ಮುಹೂರ್ತ ಅಥವಾ Brahma Muhurta ಹಾಗೂ ಇನ್ನೊಂದು ಸಮುದ್ರ ಮುಹೂರ್ತ. ಬ್ರಾಹ್ಮಿ ಮುಹೂರ್ತವು ಸೂರ್ಯೋದಯಕ್ಕಿಂತ ತೊಂಬತ್ತ ಆರು ನಿಮಿಷ ಮುಂಚೆ ಬ್ರಾಹ್ಮಿ ಮುಹೂರ್ತ ಪ್ರಾರಂಭ ಆಗುತ್ತೆ. ಮತ್ತೆ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ನಾಲ್ಕರಿಂದ ಆರು ಗಂಟೆಯವರೆಗೆ ಇರುತ್ತೆ. ನಿಮಗೆ ಇದರ ಸರಿಯಾದ ಸಮಯ ಗೊತ್ತಾಗಬೇಕಾದ್ರೆ ಗೂಗಲ್ ಓಪನ್ ಮಾಡಿ sunrise time in your location ಅಂತ ಟೈಪ್ ಮಾಡಿ ಬರುವಂತಹ ಉತ್ತರದಲ್ಲಿ ತೊಂಬತ್ತ ಆರು ನಿಮಿಷ ಮೈನಸ್ ಮಾಡಿದ್ರೆ ಅದುವೇ ಬ್ರಾಹ್ಮಿ ಮುಹೂರ್ತದ ಪ್ರಾರಂಭ ಆಗಿರುತ್ತೆ ಸ್ನೇಹಿತರೆ. ಅಂದ್ರೆ ಮುಂದೆ ಬರುವಂತಹ ನಲವತ್ತ ಎಂಟು ನಿಮಿಷ ಬ್ರಾಹ್ಮಿ ಮುಹೂರ್ತ ಆಗಿರುತ್ತೆ ಸ್ನೇಹಿತರೆ. ಇನ್ನು ಯೋಗದ ಪ್ರಕಾರ ಬೆಳಿಗ್ಗೆ ಮೂರು ಇಪ್ಪತ್ತರಿಂದ ನಾಲ್ಕು ನಲವತ್ತರವರೆಗೆ ಕೂಡ ಅದ್ಭುತವಾದ ಶಕ್ತಿಶಾಲಿ ಬ್ರಾಹ್ಮಿ ಮುಹೂರ್ತ ಇರುವುದು ಅಂತ ಯೋಗಿಗಳು ಹೇಳ್ತಾರೆ. ಆದರೆ ನಾವು ಅಷ್ಟು ಬೇಗನೆ ಏಳಲಾಗದಿದ್ದರೂ ಕೂಡ ಆಯುರ್ವೇದದ ಪ್ರಕಾರದಂತೆ ಸಾಮಾನ್ಯವಾಗಿ ನಾಲ್ಕರಿಂದ ಐದು ಮೂವತ್ತರ ವೇಳೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂತಹ ಅಭ್ಯಾಸವನ್ನ ರೂಢಿಸಿಕೊಂಡಾಗ ಜೀವನದಲ್ಲಿ ನೆಮ್ಮದಿ ಹಾಗೂ ಯಶಸ್ಸು ಕಾಣಲು ಸಾಧ್ಯವಾಗುವುದು ಸ್ನೇಹಿತರೆ. ಅಂದ್ರೆ ನಾವು ಅಷ್ಟು ಬೇಗನೆ ಏಳುವುದರಿಂದ ವಿಶ್ವಶಕ್ತಿ ಜಾಗೃತವಾಗುವುದಂತೆ. ಹಾಗೆಯೇ ಇಂದ್ರಿಯ ಶಕ್ತಿ ಹಾಗೂ ಅತೀಂದ್ರಿಯ ಶಕ್ತಿಗಳು ಇದೆಯಲ್ಲ, ಅಂದರೆ ಇಂದ್ರಿಯ ಶಕ್ತಿಗಳು ಅಂದರೆ ನಮಗೆ ನಮ್ಮ ದೃಷ್ಟಿ ಒಂದು ಲಿಮಿಟ್ ಇಷ್ಟು ದೂರದವರೆಗೆ ನೇರವಾಗಿ ನೋಡ್ಬೋದು. ಆದರೆ ಅತೀಂದ್ರಿಯ ಶಕ್ತಿಗಳಿಗೆ ಮಿತಿಯೇ ಇಲ್ಲ. ಅಂದರೆ ಕೆಲವೊಂದು ವಿಚಾರಗಳನ್ನು ನಾವು ನಮ್ಮ ಜ್ಞಾನದಿಂದಲೇ ಹೀಗೆ ಇರ್ಬೋದು, ಹೀಗೇನೆ ಆಗುತ್ತೆ ಅಂತ ತಿಳ್ಕೊಳ್ಬೋದು. ಅದು ಅತೀಂದ್ರಿಯ ಶಕ್ತಿಗಳು ಆಗಿರುತ್ತೆ. ಸಂತರು, ಮಹಂತರು, ದೈವಿ ಪುರುಷರು ಇವರೆಲ್ಲರೂ ಗ್ರಹ, ನಕ್ಷತ್ರ, ತಾರೆಗಳನ್ನೆಲ್ಲವನ್ನ ಅತೀಂದ್ರಿಯ ಶಕ್ತಿಯಿಂದಾಗಿ ನೋಡುವರು. ಹಾಗಾಗಿ ನಮ್ಮ ಶರೀರದ ಶಕ್ತಿ, ಇಂದ್ರಿಯ ಶಕ್ತಿ, ಇಂದ್ರಿಯ ಶಕ್ತಿಯ ಒಳಗಡೆ ಅತೀಂದ್ರಿಯ ಶಕ್ತಿ ಪ್ರವೇಶ ಮಾಡಿದ್ರೆ ಮನುಷ್ಯ ದೇವಮಾನವರಾಗುವರಂತೆ ಸ್ನೇಹಿತರೆ. ಹಾಗೆಯೇ ಮನುಷ್ಯನ ಮಾತು ಕೂಡ ದೇವವಾಣಿಯಾಗುವುದು ಸ್ನೇಹಿತರೆ. ಮನುಷ್ಯನ ನುಡಿ ದೇವನುಡಿ, ಮನುಷ್ಯನ ನೋಟ ದೇವನೋಟ, ಮನುಷ್ಯನ ನಡೆ ದೇವನಡೆ ಆಗುವುದು ಸ್ನೇಹಿತರೆ. ಹಾಗಾಗಿ ನಾವೆಲ್ಲ ಪ್ರಕೃತಿ ಧರ್ಮದಲ್ಲಿ ಇದ್ದೇವೆ ಸ್ನೇಹಿತರೆ. ನಾವೆಲ್ಲರೂ ಹೆಚ್ಚಾಗಿ ಕಾಣುವ ಹಾಗೆ ಎಲ್ಲ ಪಂಥದವರು, ದೈವಜ್ಞರುಗಳು ಬೆಳಗ್ಗಿನ ಜಾವದಲ್ಲಿಯೇ ಪೂಜೆಗಳನ್ನು ನೆರವೇರಿಸಬೇಕು ಅಂತ ತಿಳಿಸುವರು ಸ್ನೇಹಿತರೆ. ಅಂದರೆ ತಮಗೆಲ್ಲರಿಗೂ ಇರುವುದು ಒಂದೇ, ಅದು ಪ್ರಕೃತಿ ಧರ್ಮವಾಗಿರುವುದು ಸ್ನೇಹಿತರೆ. ಹಾಗಾಗಿ ಬೆಳಗ್ಗಿನ ಸಮಯದಲ್ಲಿ ಪ್ರಾರ್ಥನೆ, ಧ್ಯಾನ, ಪ್ರಾಣಾಯಾಮ, ಯೋಗ, ಒಳ್ಳೆಯ ಪ್ರವಚನಗಳನ್ನು ಕೇಳುವುದರಿಂದ, ಇದೆಲ್ಲವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದರಿಂದ ನಮ್ಮಲ್ಲಿ ಒಳ್ಳೆಯ ಜೀವಶಕ್ತಿಯು ಉಗಮಕ್ಕೆ ಕಾರಣವಾಗುತ್ತದೆ. ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ, ಭಾವನಾತ್ಮಕ ಹಾಗೂ ಸಾಮಾಜಿಕವಾಗಿ ಏಳಿಗೆ ಕಾಣಲು ಸಾಧ್ಯ. ಸ್ವಸ್ಥ ಜೀವನವನ್ನು ಕಾಣಬೇಕಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದನ್ನು ರೂಢಿಸಿಕೊಳ್ಳಬೇಕು ಸ್ನೇಹಿತರೆ. ಓಕೆ, ಎಲ್ಲರೂ ಕೂಡ ಲೇಟಾಗಿ ಎದ್ದಿರ್ತೀವಿ ಸ್ನೇಹಿತರೆ. ಆದರೆ ಹಂತ ಹಂತವಾಗಿ ಲೇಟ್ ಆಗಿ ಏಳುವುದನ್ನು ಕಡಿಮೆ ಕಡಿಮೆ ಮಾಡಿಕೊಂಡು ಸೂರ್ಯ ಉದಯಿಸುವ ಮೊದಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದನ್ನು ರೂಢಿಸಿಕೊಂಡು ಜೀವನವನ್ನು ಉತ್ತಮ ರೀತಿಯಲ್ಲಿ ಒಂದು ಹಬ್ಬದ ರೀತಿಯಲ್ಲಿ ಸಂಭ್ರಮಿಸೋಣ ಅಂತ ಹೇಳ್ತಾ ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಇಷ್ಟವಾದರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.